ಅದರಿಂದ ಇಲ್ಲಿ ಮದುವೆ ಆದಮೇಲೆ ಮಕ್ಳುಗಳಿಗೆ ಡಿಲೇ ಆದರೆ ಮಕ್ಕಳಾಗತ್ತೆ. ಆ ನಕ್ಷತ್ರದ ದಿನ ಬಂದವ್ರಿಗೆ ದಂಪತಿಗಳಿಗೆ ಇಲ್ಲಿ ಅಭಿಷೇಕ ಮಾಡಿ ಒಂದು ಪೂಜೆ ಮಾಡಿಬಿಟ್ಟು ಹಾಲನ್ನ ಅವ್ರಿಗೆ ಕೊಡ್ತೀವಿ. ಪೇಪರ್ ಲೋಟನೋ ಇಲ್ಲ ಪ್ಲಾಸ್ಟಿಕ್ ಸ್ಟೀಲ್ ಲೋಟನೋ ಯಾವುದೋ ತಂದ್ಕೋಬೋದು. ಹಾಲು ಕೊಟ್ಟ ತಕ್ಷಣ ಇಬ್ಬರು ದೇವ್ರ ಮುಂದೆ ಕೂತ್ಕೊಂಡು ಕುಡಿದ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಪ್ರದಕ್ಷಿಣೆ ಮಾಡಿ ಹೋಗ್ಬೇಕು. ಒಂದೇ ಮೊದಲನೇ ತಿಂಗಳಿಗೆ ಆಗೋಗುತ್ತೆ. ಅವ್ರು ಫೋನ್ ಮಾಡಿದಾಗ ನಾನೇ ಫೋನಲ್ಲಿ ಎತ್ತಿದೆ, ರಘುರಾಮ್ ಭಟ್ಟರ್ ಅಂದಾಗ ಮಗು ಆಗಬೇಕು ನನ್ನ ಮಗನಿಗೆ, ಮಗಳಿಗೆ ಮಗುಗಳು ಮಕ್ಕಳಿಲ್ಲ, ಏನಾದ್ರು ಮಾಡಿಕೊಡಪ್ಪ. ಅವರು ಒಂದು ವರ್ಷ ನಾನು ಮಾಡಿಸ್ತೀನಿ ಕೃಷ್ಣನ ಸೇವೆ ಅಂತ ಹೇಳಿದ್ರು. ಒಂದೇ ತಿಂಗಳಿಗೆ ಆಗೋಯ್ತು. ಮೊದಲನೇ ಸತಿನೇ ಪ್ರೆಗ್ನೆಂಟ್ ಆಗುತ್ತೆ ಅಂದರೆ ಆಮೇಲೆ ಏನು ಬರೋದು ಬೇಡ, ಮಗು ಆದಮೇಲೆ ಮಗುನ ಕರ್ಕೊಂಡು ಬರಬೇಕು. ನಮ್ಮದು ಇದೆ, ತಗೊಳ್ಳಿ ಬೇಕಾದ್ರೆ. Nine double four eight five one eight two.
ನಮಸ್ಕಾರ ಎಲ್ಲರಿಗೂ, ನೀವು ನೋಡ್ತಾ ಇದ್ದೀರಾ prajadhvani tv, ನಾನು ಅಂಕಿತಾ. ಇದೇ ಪ್ರೀವಿಯಸ್ ಆಗಿ ಒಂದು ನಾವು ವಿಡಿಯೋ ಹಾಕಿರ್ತೀವಿ ಇದೇ ದೇವಸ್ಥಾನದ್ದು. ಅದ್ರ ಬಗ್ಗೆ ಡೀಟೇಲ್ಸ್ ಬೇಕು, ಎಕ್ಸಾಕ್ಟ್ ಲೊಕೇಶನ್ ಬೇಕು ಅಂತ ಎಲ್ಲಾರು ಕೇಳಿರ್ತೀರಾ. ಸೊ ಈ ಡೀಟೇಲ್ಸ್ ಏನಂದ್ರೆ, ಈ ದೇವಸ್ಥಾನ ಬಂದು ಶ್ರೀ ವಸಂತ ವಲ್ಲಭರಾಯ ಸ್ವಾಮಿ ದೇವಸ್ಥಾನ ಅಂತ. ಇದು ಲೊಕೇಟ್ ಆಗಿರೋದು ಒಂದು ವಸಂತಪುರದಲ್ಲಿ, bangalore ಲ್ಲಿ. ಇದು ಎಕ್ಸಾಕ್ಟ್ ಲೊಕೇಶನ್ ಹೆಂಗೆ ಅಂದ್ರೆ, ನೀವೇ ನೋಡ್ತಾ ಇದ್ದೀರಾ, ಇದು ಬಂದು ವಸಂತಪುರ, ಎಕ್ಸಾಕ್ಟ್ಲಿ ಬಂದು ಇದು ವಸಂತಪುರ ಬರುತ್ತೆ. ನನ್ನ ಲೆಫ್ಟ್ಗೆ ನನ್ನ ಲೆಫ್ಟ್ಗೆ ಬಂತು ಅಂದ್ರೆ ಇದು ಬಂದು ನಿಮ್ಗೆ Uttarahalli and Uttarahalli and Mysuru road ಇಂದ ಬರುವಂತ ಒಂದು ಸೆಂಟರ್ ಪಾಯಿಂಟ್ ಇದು. Then ಈ ಕಡೆಯಿಂದ ಬಂತು ಅಂದ್ರೆ ನನ್ನ ರೈಟ್ಗೆ ನನ್ನ ರೈಟ್ಗೆ ಬಂತು ಅಂದ್ರೆ ನೀವು ಇಲ್ಲಿ Kumaraswamy layout, J P Nagar and Kanakapura route ಇಂದ ಬರುವಂತ ಒಂದು ಲೊಕೇಶನ್. ಅಂದ್ರೆ ನಿಮ್ಗೆ ಈಗ ಕೋನನಕುಂಟೆ ಕ್ರಾಸ್ ಇಂದ ಬರ್ತೀರಾ ಅಂದ್ರೆ ಫಸ್ಟ್ ನಿಮ್ಗೆ ಒಂದು ಇದ್ ಸಿಗುತ್ತೆ, ಸಾಯಿಬಾಬಾ ಟೆಂಪಲ್. ನೆಕ್ಸ್ಟ್ ಬಂದು ಕಾರ್ನರ್ ಅಲ್ಲಿ ಸಿಗೋದೇ ನಿಮ್ಗೆ ವಸಂತ ವಲ್ಲಭರಾಯ ಸ್ವಾಮಿ ದೇವಸ್ಥಾನ. ನೀವ್ ಈ ಕಡೆ ಉತ್ತರಹಳ್ಳಿಯಿಂದ ಬರ್ತೀರಾ ಇಲ್ಲಾಂದ್ರೆ mysore ರೋಡ್ ಇಂದ ಬರ್ತೀರಾ ಅನ್ನೋದೇ ಆದ್ರೆ ನಿಮ್ಗೆ ನೆಕ್ಸ್ಟ್ ಇವಾಗ ಮೇಜರ್ ಪಾಯಿಂಟ್ ಲೊಕೇಟ್ ಅಂದ್ರೆ ನಿಮ್ಗೆ ಇಸ್ಕಾನ್ ಟೆಂಪಲ್ ಸಿಗುತ್ತೆ. ವಸಂತಪುರ ಇಸ್ಕಾನ್ ಟೆಂಪಲ್ ಪಕ್ಕದಲ್ಲೇ ಬಂದು ನಿಮ್ಗೆ ಈ ದೇವಸ್ಥಾನ ಸಿಗೋದು. ಇದು ಎಕ್ಸಾಕ್ಟ್ ಲೊಕೇಶನ್ ಇದೆ. ಯಾರಿಗೆ ಆಗ್ಲಿ ನಿಮ್ಗೆ ದೇವಸ್ಥಾನ ಎದುರುಗಡೆನೆ ನಿಮ್ಗೆ ಬಸ್ ಸ್ಟಾಪ್ ಸಿಗುತ್ತೆ, ಬಸ್ಗಳ ಎದುರುಗಡೆನೆ ನಿಮ್ಗೆ ನಿಲ್ಲುತ್ತೆ. ಸೊ ಇದೇ ಎಂಟ್ರೆನ್ಸ್ ಬರುತ್ತೆ ನಿಮ್ಗೆ. ಈ ಆರ್ಚ್ ನೋಡ್ಕೊಳ್ಳಿ, ಈ ಆರ್ಚ್ ನಿಮ್ಗೆ ಎಕ್ಸಾಕ್ಟ್ಲಿ ಬಂದು ಈ ಆರ್ಚ್ ದೇವಸ್ಥಾನದ ಎಂಟ್ರೆನ್ಸ್. ಸೊ ಇಲ್ಲಿ ಒಳಗಡೆ ಬಂತು ಅಂದ್ರೆ ನಿಮ್ಗೆ ದೇವಸ್ಥಾನ ಒಳಗಡೆ ಹೋದ್ರೆ ನಿಮ್ಗೆ ಎಲ್ಲಾ ತರ ಡೀಟೇಲ್ಸ್ ಸಿಗುತ್ತೆ, ಎಲ್ಲಾ ತರನು ಮಾಹಿತಿನ ಇವಾಗ ನಾನ್ ನಿಮಗ್ ಕೊಡ್ತೀನಿ. ಸೊ ಇವಾಗ ಬನ್ನಿ ಗುರುಗಳನ್ನ ಮಾತಾಡ್ಸೋಣ. ನೀವ್ ಏನ್ ಕೇಳಿದ್ರ ಸಂತಾನ ಭಾಗ್ಯ ಮತ್ತು ಕಲ್ಯಾಣ ಭಾಗ್ಯದು ಡೀಟೇಲ್ಸ್ ಕೊಡಿ ಅಂತ ಏನ್ ಕೇಳಿದೀರಾ, ಅದ್ರದೇ ಪ್ರತಿ ಒಂದು ಇಂಚಿಂಚು ಡೀಟೇಲ್ಸ್ ನ ಗುರುಗಳು ನಮ್ಗೆ ಇವಾಗ ಕೊಡ್ತಾರೆ. ಸೊ ಅವ್ರ ಹತ್ರ ಒಂದು ಡೀಟೇಲ್ಸ್ ತಗೊಳ್ಳೋಣ. ಇದೆಲ್ಲ ಇವಾಗ ನೀವು ಕಲ್ಯಾಣ ಭಾಗ್ಯದ್ದು ಡೀಟೇಲ್ಸ್ ಇವಾಗ ಕೊಟ್ಟಿದ್ದು ಗುರುಗಳು. ಇವಾಗ ನೆಕ್ಸ್ಟ್ ನಮಗ್ ಕೊಡ್ತಾ ಇರೋದು ಬಂದು ಸಂತಾನ ಭಾಗ್ಯದ್ದು. ಗುರುಗಳು ಇವಾಗ ಸಂತಾನ ಭಾಗ್ಯ ತುಂಬಾ ವರ್ಷದಿಂದ ಮಕ್ಕಳು ಆಗಿಲ್ದಿರೋ ಎಷ್ಟೋ ಹೆಣ್ಮಕ್ಳು ಕೊರಗ್ತಾ ಇರ್ತಾರೆ.
ಹೌದು.
ಅವರು ತುಂಬಾ ಜನ ಕೇಳಿದ್ದಾರೆ ನಮ್ಗೆ ನಮ್ಗೆ ನಾವು ಹೋಗ್ತೀವಿ ದೇವಸ್ಥಾನಕ್ಕೆ, ಅದ್ರ ಬಗ್ಗೆ ನಮ್ಗೆ ಹೇಳಿ ಅಂತ ಕೇಳ್ತಾರೆ.
ಹ್ಞೂ
ಸೊ ಸಂತಾನ ಭಾಗ್ಯದ ಬಗ್ಗೆ ತುಂಬಾ ತಿಳಿಸ್ಕೊಡಿ.
ಈ ದೇವಸ್ಥಾನದಲ್ಲಿ ವಿಶೇಷ ವಲ್ಲಭರಾಯ ಸ್ವಾಮಿ ಕೃಷ್ಣಾವತಾರನೂ ಇದೆ. ಯಾಕಂದರೆ ಅವನು ಮಾಧವಿ ಕ್ಷೇತ್ರ ನಿವಾಸಲೋಲು ವಸಂತಾಖ್ಯ ಪುರೇ ವಸಂತವು ಶ್ರೀಭೂ ಮುಖ್ಯ ವರನಾಳಿಕೆದ್ದು ಶ್ರೀ ಮಾಧವಸ್ಯ, ಮಾಧವ ಅಂದ್ರೆ ಕೃಷ್ಣನೇ ಅಲ್ವಾ, ಮಾಧವ ಅವನ ಧ್ಯಾನ ಶ್ಲೋಕದಲ್ಲೇ ಅವನು ಕೃಷ್ಣನ ಅವತಾರ ಅಂತಲೂ ಬಂದಿದೆ. ಅದರಿಂದ ಇಲ್ಲಿ ಮದುವೆ ಆದಮೇಲೆ ಮಕ್ಕಳುಗಳಿಗೆ ಡಿಲೇ ಆದರೆ ಮಕ್ಕಳಾಗತ್ತೆ. ಅದು ಸಂತಾನ ಅಂದರೆ ಈ ಒಂದು ಕ್ಷೇತ್ರದಲ್ಲಿ ಸಂತಾನ ಕೃಷ್ಣ ನೋಡಿ ತೋರಿಸ್ತೀನಿ. ಈ ಒಂದು ಕೃಷ್ಣ ಇದೆ. ಈ ಒಂದು ಕೃಷ್ಣನಿಗೆ ನಾವು ಅಭಿಷೇಕ ಮಾಡಿ ಒಂದು ಹಾಲು ಕೊಡ್ತೀವಿ. ಅರ್ಧ ಲೀಟ್ರ್ ಹಾಲು ತಗೊಂಡು ಪೂಜೆ ಸಾಮಾನು ತೊಗೊಂಡು ಬರಬೇಕು. ಬೆಳಗ್ಗೆ ಸ್ನಾನ, ತಲೆಗೆ ಸ್ನಾನ ಮಾಡ್ಕೋಬೇಕು. ಇಬ್ಬರು ಗಂಡ ಹೆಂಡತಿ ತಲೆಗೆ ಸ್ನಾನ ಮಾಡಿ ಹಾಲೋ ಕಾಫಿನೋ ಕುಡಿಬೋದು. ಬರೀ ಹೊಟ್ಟೆಲಿ ಇರೋಕ್ಕಾಗಲ್ಲ, ಯಾಕಂದರೆ ಕಷ್ಟ ಆಗತ್ತೆ. ಇಲ್ಲಿ ಬಂದು ಎಂಟು ಗಂಟೆ ಬೆಳಗ್ಗೆ ಎಂಟು ಗಂಟೆಗೆ ಶುರು ಮಾಡ್ತೀವಿ. ರೋಹಿಣಿ ನಕ್ಷತ್ರದ ದಿನ ಮಾತ್ರ ಇದು ನಡೆಯೋದು, ಮಿಕ್ಕಿದ ದಿನ ಎಲ್ಲ ನಡೆಯಲ್ಲ. ರೋಹಿಣಿ ನಕ್ಷತ್ರ ಕೃಷ್ಣನ ನಕ್ಷತ್ರ, ಅದಕ್ಕೋಸ್ಕರ ರೋಹಿಣಿ ನಕ್ಷತ್ರದ ದಿನ ಯಾವುದೇ ದಿನ ಬರಲಿ, ಮಂಗಳವಾರ ಬರಲಿ, ಶನಿವಾರ ಬರಲಿ, ಸೋಮವಾರ ಬರಲಿ, ದಿನ ಲೆಕ್ಕ ಇಲ್ಲ, ನಕ್ಷತ್ರ ಲೆಕ್ಕ. ಆ ನಕ್ಷತ್ರದ ದಿನ ಬಂದವ್ರಿಗೆ ದಂಪತಿಗಳಿಗೆ ಇಲ್ಲಿ ಅಭಿಷೇಕ ಮಾಡಿ ಒಂದು ಪೂಜೆ ಮಾಡಿಬಿಟ್ಟು ಹಾಲನ್ನ ಅವ್ರಿಗೆ ಕೊಡ್ತೀವಿ. ಹಾಲು ಇಬ್ಬರು ಗಂಡ ಹೆಂಡತಿ ಇಬ್ಬರು ಇಲ್ಲೇ ಕುಡಿಬೇಕು. ಎರಡು ಲೋಟ ತರಬೇಕು, ಪೇಪರ್ ಲೋಟನೋ ಇಲ್ಲ ಪ್ಲಾಸ್ಟಿಕ್ ಸ್ಟೀಲ್ ಲೋಟನೋ ಯಾವುದೋ ತಂದ್ಕೋಬೋದು. ತಂದು ಅದರಲ್ಲಿ ಲೋಟಲ್ಲಿ ನೀ ಹಾಲು ಕೊಟ್ಟ ತಕ್ಷಣ ಇಬ್ಬರು ದೇವ್ರ ಮುಂದೆ ಕೂತ್ಕೊಂಡು ಕುಡಿದ್ಬಿಟ್ಟು ಪ್ರಾರ್ಥನೆ ಮಾಡಿಕೊಂಡು ಪ್ರದಕ್ಷಿಣೆ ಮಾಡಿ ಹೋಗಬೇಕು. ಅದಕ್ಕೂ ಐದು ಪ್ರದಕ್ಷಿಣೆ ಮಾಡಬೇಕು. ಆ ಹಾಲು ಕುಡಿದ್ಮೇಲೆ ಪ್ರದಕ್ಷಿಣೆ ಮಾಡಿ ಹೋಗಬೇಕು. ಅದು ಕ್ರಮೇಣ ಕೆಲವ್ರಿಗೆ ಅವ್ರ ಭಕ್ತಿ ಶ್ರದ್ಧೆ ಮೇಲೆ ಒಂದೇ ಮೊದಲನೇ ತಿಂಗಳಿಗೆ ಆಗೋಗುತ್ತೆ, ಕೆಲವ್ರಿಗೆ ಒಂದು ನಾಲ್ಕೈದು ತಿಂಗಳಾಗತ್ತೆ, ಕೆಲವ್ರಿಗೆ ವರ್ಷ ಆದರೂ ಆಗುತ್ತೆ. ಒಂದು ವರ್ಷ ಮಾಡಿಸಿರ್ತಾರೆ. ಹೀಗೆ ಒಬ್ಬರು ವೇದವ್ಯಾಸಾಚಾರ ಅಂತ, ಅವ್ರಿಗೆ ಮಕ್ಕಳಿರಲಿಲ್ಲ. ಅವರು ನಮಗೆ ಗುರುಗಳು, ಸ್ಕೂ ಸ್ಕೂಲಲ್ಲಿದ್ದಾಗ ಸಂಸ್ಕೃತ ಟೀಚರು, ಅವರು ಮೇಷ್ಟ್ರು ನಮಗೆ ವೇದವ್ಯಾಸಾಚಾರ ಅಂತ. ಆವಾಗ ಅವ್ರೇನಾಯಿತು, ಯಾರೋ ಹೇಳಿದ್ದಾರೆ ವಸಂತಪುರದಲ್ಲಿ ಹೋಗಿ ರೋಹಿಣಿ ನಕ್ಷತ್ರ ಮಾಡಿಸಿ ಅಂತ. ಅವರು ವೇದ ಪಂಡಿತರವರು, ಚತುರ್ವೇದಿಗಳಂತ. ಅವ್ರಿಗೆ ಗೊತ್ತಾಗಿರಲಿಲ್ಲ. ಅವ್ರು ಫೋನ್ ಮಾಡಿದಾಗ ನಾನೇ ಫೋನಲ್ಲಿ ಎತ್ತಿದೆ, ರಘುರಾಮ್ ಭಟ್ಟರ್ ಅಂದಾಗ, ಹೇಯ್ ನೀನು ನನ್ನ ಶಿಷ್ಯ ಅಲ್ವೇನೋ? ಹೌದು ಗುರುಗಳೇ, ಎಸ್ ಎಸ್ ಎಲ್ ಸಿಲಿದ್ದಾಗ ನೀವೇ ಸಂಸ್ಕೃತ ಟೀಚರ್, ನಮ್ಗೆ ಹೇಳೇ ಇಲ್ಲ ನೋಡು, ನಮಗೆ ಈ ಥರ ಮಾಡಿದ್ದೀರಾ, ಮಗು ಆಗಬೇಕು ನನ್ನ ಮಗನಿಗೆ, ಮಗಳಿಗೆ ಮಗುಗಳು ಮಕ್ಕಳಿಲ್ಲ, ಏನಾದ್ರು ಮಾಡಿಕೊಡಪ್ಪ ಅಂತ. ಸರಿ ಬನ್ನಿ ಗುರುಗಳಂತ ಹೇಳಿ ಕರೆದು ಇಲ್ಲಿ ಮಾಡಿಸ್ಕೊಟ್ಟು, ಅವರು ಒಂದು ವರ್ಷ ನಾನು ಮಾಡಿಸ್ತೀನಿ ಕೃಷ್ಣನ ಸೇವೆ ಅಂತ ಹೇಳಿದ್ರು. ಒಂದೇ ತಿಂಗಳಿಗೆ ಆಗೋಯ್ತು. ಮೊದಲನೇ ತಿಂಗಳಿಗೆ ಅವರು ಸುಮಾರು ಆರೇಳು ವರ್ಷ ಆಗಿತ್ತು ಮದುವೆ ಆಗಿ, ಮಕ್ಕಳಾಗಿರಲಿಲ್ಲ. ಆ ಒಂದು ಇದಕ್ಕೆ ಅಂದ್ಕೊಂಡು ಪ್ರಾರ್ಥನೆ ಮಾಡಿದ ತಕ್ಷಣ ಮೊದಲನೇ ತಿಂಗಳು ಅಭಿಷೇಕ ಮಾಡಿ ಕುಡ್ಕೊಂಡು ಹೋಗಿದ್ದಾರೆ. ಆ ಒಂದು ತಿಂಗಳಿಗೆ ಗುಡ್ ನ್ಯೂಸ್ ಬಂದ್ಬಿಡ್ತು. ಅದು ತುಂಬ ವಿಶೇಷ ಅಲ್ವಾ ಅವ್ರಿಗೆ.
ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಏನೋ ವಲ್ಲಭರಾಯ ಇಷ್ಟೊಂದು ವರಪ್ರಸಾದಿ ನೋಡು, ನಾನು ಒಂದು ವರ್ಷ ಮಾಡ್ತೀನಿ ಅಂದೆ.
ಹ್ಮ್
ಮೊದಲನೇ ತಿಂಗಳಿಗೆ ನನ್ನ ಮಗಳು ಪ್ರೆಗ್ನೆಂಟ್ ಆದರು. ಆದರೂ ನಾನು ಬಿಡಲ್ಲ, ಒಂದು ವರ್ಷ ಮಾಡಿಸ್ತೀನಿ ಅಂತ ಒಂದು ವರ್ಷದವರೆಗೂ ಬಂದರು.
ಹ್ಮ್
ಆ ಮಗು ಆಗೋವರೆಗೂ ಬಂದು ಮಾಡಿಸಿ, ಮಗು ಆದಮೇಲೆ ದೇವ್ರಿಗೆ ವಸ್ತ್ರ ಗಿಸ್ತ್ರ ಎಲ್ಲ ಕೊಟ್ಟು ಅಭಿಷೇಕ ಮಾಡಿಸಿ ಪೂಜೆ ಮಾಡಿಸ್ಕೊಂಡು ಹೋದರು.
ಹ್ಮ್
ಇವತ್ತು ಚೆನ್ನಾಗಿದ್ದಾರೆ ಅವರು.
ಹ್ಮ್
ಆ ಥರ ತುಂಬ ಎಕ್ಸಾಂಪಲ್ಸ್ ಇದೆ. ಎಲ್ಲ ಒಂದೊಂದೇ ಹೇಳ್ತಾ ಹೋದರೆ ತುಂಬ ಆಗತ್ತೆ, ಟಿ ವಿಲೆಲ್ಲ ಹೇಳೋಕ್ಕಾಗಲ್ಲ, ಕಷ್ಟ ಇರುತ್ತೆ.
ಹೌದು, ಖಂಡಿತ.
ಅವರು ಭಕ್ತಿ ಶ್ರದ್ಧೆ ಮುಖ್ಯ.
ಅಂದ್ರೆ ಹೋದ್ ಹಾ ಹೋದ್ಸತಿ ಒಂದ್ ಹೇಳಿದ್ರಿ ಗುರುಗಳೇ, ಫಾರಿನ್ ಇಂದಾನು ಬಂದಿದ್ರು ನಮ್ಗೆ, ಅದ್ರಿಂದನೂ ಉದಾಹರಣೆ ಇದೆ ನಮ್ಗೆ ಅಂತ ಹೇಳಿದ್ರಿ.
ಭಕ್ತಿ. ಹ್ಞೂ, ಹೌದು ಹೌದು ಹೌದು
ಆ ಸೊ ಪ್ರೇಕ್ಷಕರಿಗೆ ಯಾವತ್ ಯಾವ ಟೈಮಲ್ಲಿ ಬರ್ಬೇಕು? ಯಾಕಂದ್ರೆ ತುಂಬಾ ದೂರದಿಂದ ಎಲ್ಲ ಬರ್ತಾರೆ, ಅವ್ರಿಗೋಸ್ಕರ ನನ್ನ ಎಕ್ಸಾಕ್ಟ್ ಲೊಕೇಶನ್ ಆಲ್ರೆಡಿ ಅವ್ರಿಗೆ ಇವಾಗ ಕೊಟ್ಟಿದ್ದೀನಿ ನಾನು ಇಲ್ಲಿ ಬಂದು ಅಂತ.
ಹೌದು ಹಾಂ ಹಾಂ.
ಸೊ ಅವ್ರು ಇವಾಗ ಬಂದು ಇಲ್ಲಿ ಏನು ಹೆಂಗೆ ಕಾಂಟ್ಯಾಕ್ಟ್ ಮಾಡೋದು ನಿಮ್ಮನ್ನ?
ಬೆಳಗ್ಗೆ ಎಂಟು ಗಂಟೆಗೆ ಬರಬೇಕು.
ಹ್ಮ್
ರೋಹಿಣಿ ನಕ್ಷತ್ರದ ದಿನ ಬೆಳಗ್ಗೆ ಎಂಟು ಗಂಟೆಗೆ ಬಂದರೆ ನಡೀತಾ ಇರತ್ತೆ ಸೇವೆ.
ಹ್ಮ್
ಆ ಎಂಟು ಗಂಟೆಗೆ ಶುರು ಆಗುತ್ತೆ, ಹನ್ನೆರಡು ಗಂಟೆವರೆಗೂ ಮಾಡ್ತೀವಿ, ಬ್ಯಾಚ್ ಬೈ ಬ್ಯಾಚ್.
ಹ್ಮ್ ಹ್ಮ್ ಓಕೆ.
ಇಬ್ಬಿಬ್ಬರು ಮೂರು ಮೂರು ಜನಕ್ಕೆ ಒಂದೊಂದು ಸತಿ ಕೂತ್ಕೊಂಡು ಸಂಕಲ್ಪ ಮಾಡಿ ಮಾಡಿಬಿಡ್ತೀವಿ.
ಹ್ಮ್ ಹ್ಮ್
ಜನ ಕ್ರೌಡ್ ಜಾಸ್ತಿ ಆದರೆ ಮೂರು ಮೂರು ನಾಲ್ಕು ನಾಲ್ಕು ಜನ ಒಟ್ಟಿಗೆ ಮಾಡ್ತೀವಿ, ಇಲ್ಲಾಂದರೆ ಒಬ್ಬೊಬ್ರಿಗೆ ಮಾಡಿಕೊಡ್ತೀವಿ, ಇಂಡಿವಿಜುವಲಾಗೇ ಮಾಡಿಕೊಡ್ತೀವಿ.
ಹ್ಮ್ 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 ಹಾಂ
ಅದೆಲ್ಲ ಏನೂ ತೊಂದರೆ ಇಲ್ಲ. ನೂಕು ನುಗ್ಲು ಇಲ್ದೆಲ್ಲ ಇದ್ದರೆ ಕ್ಲೀನಾಗಿ ನಿಧಾನಕ್ಕೆ. ಈ ಟಿ ವಿಗಳಲ್ಲೆಲ್ಲ ಬಂದ್ಬಿಟ್ರೆ ಸ್ವಲ್ಪ ಕ್ರೌಡ್ ಜಾಸ್ತಿ ಆಗುತ್ತಲ್ಲ, ಅದು ಮುಖ್ಯ.
ಹೌದು ಹೌದು. ಹಾ ಹಾ
ಆದ್ದರಿಂದ ಇವಾಗ ಅಟ್ ಪ್ರೆಸೆಂಟು ಚ ನಿಧಾನಕ್ಕೆ ಬರ್ತಾರೆ, ಮಾಡ್ಕೊಂಡು ಹೋಗ್ತಾರೆ, ಅದೇ ಥರ ನಡೀತಾ.
ಹ್ಮ್ ಹ್ಮ್ ಇವಾಗ ಎಷ್ಟು ದಿನ ಬರ್ಬೇಕು ಗುರುಗಳೇ ಸಂತಾನವಾಗಿ? ಒಂದ್ಸತಿ ಬಂದವರು ಹಾಲಭಿಷೇಕ ಮಾಡ್ತಾರೆ ಅಂದ್ರೆ ಎಷ್ಟ್ ಸತಿ ಬರ್ಬೇಕು?
ನಾವು ಮೊದಲನೇ ಸತಿನೇ ಪ್ರೆಗ್ನೆಂಟ್ ಆಗುತ್ತೆ ಅಂದರೆ ಆಮೇಲೆ ಏನು ಬರೋದು ಬೇಡ, ಮಗು ಆದಮೇಲೆ ಮಗುನ ಕರ್ಕೊಂಡು ಬರಬೇಕು.
ಹಾ ಸರಿ ಸರಿ.
ಹ್ಞೂ, ಬಂದು ಪೂಜೆ ಮಾಡಿಸ್ಬೇಕು, ಇಲ್ದಿದ್ರೆ ದೇವ್ರು ಬಿಡಲ್ಲ.
ಹಾ ನಂಗೆ ಹ್ಮ್ ಮಗುನ್ ಕರ್ಕೊಂಡ್ಬಂದು. ಹಾ ಹೌದು.
ಆಮೇಲೆ ಮಗುಗೆ ಏನೋ ತೊಂದರೆ, ಹಿಂಗೆ ನೋಡಿ ಹಂಗೆ ನೋಡಿ ಅಂತ ಬರ್ತಾರೆ.
ಹ್ಮ್ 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 ಹೌದು ಹೌದು.
ಅದೆಲ್ಲ ಆಗಬಾರ್ದು ಅಂದರೆ ಹರಕೆ, ಇವಾಗ ಹರಕೆ ಕಟ್ಕೊಂಡ್ಮೇಲೆ ಹರಕೆ ತೀರಿಸ್ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಹನ್ನೆರಡು ವರ್ಷ ಟೈಮ್ ಇರುತ್ತೆ ಒಂದು ಹರಕೆಗೆ, ಹನ್ನೆರಡು ವರ್ಷ ಅಂತ.
ಹ್ಮ್
ಹನ್ನೆರಡು ವರ್ಷದೊಳಗೆ ಹರಕೆ ತೀರಿಸ್ಬಿಡ್ಬೇಕು.
ಹೌದು.
ಇವಾಗ ನಾವು ತಿರುಪತಿಗಾಗಲಿ ಇನ್ನೊಂದಕ್ಕಾಗಲಿ ಧರ್ಮಸ್ಥಳಕ್ಕಾಗಲಿ ಮುಡಿ ಕೊಡ್ತೀನಿ ಅಂದಮೇಲೆ ಹನ್ನೆರಡು ವರ್ಷದವರೆಗೂ ದೇವ್ರು ಕಾಯ್ತಾನೆ, ಆಮೇಲೆ ತೊಂದರೆ ಕೊಡ್ತಾನೆ.
ಹ್ಮ್ ಹ್ಮ್ ಹೌದೌದು.
ನೀನು ಮರ್ತೋಗಿರ್ತಾನಲ್ಲ, ಜ್ಞಾಪಕಿಸ್ತಾನೆ, ತೊಂದರೆ ಕೊಡೋದಲ್ಲ.
ಹ್ಮ್ ಹ್ಮ್
ದೇವರು ಯಾವತ್ತೂ ತೊಂದರೆ ಕೊಡೋಲ್ಲ. ಅದನ್ನು ಜ್ಞಾಪಿಸೋದಕ್ಕೋಸ್ಕರ ಒಂದು ಕಾರಣ ಇಟ್ಕೊತಾನೆ ಆ ಥರ ಅದು ಮಾಡಬೇಕು.
ಹ್ಮ್ ಗುರುಗಳೇ ಇವಾಗ ಬರ್ತಾರೆ ಅಲ್ವಾ, ರೋಹಿಣಿ ನಕ್ಷತ್ರ ಒಬ್ಬೊಬ್ರಿಗೆ ಗೊತ್ತೇ ಇರಲ್ಲ ಯಾವಾಗ ಬರುತ್ತೆ ಏನು ಅಂತ.
ಹ್ಞೂ
ಸೊ ಅವರು ದೇವಸ್ಥಾನಕ್ಕೆ ಫೋನ್ ಮಾಡಿ, ಇಲ್ಲ ನಿಮ್ದೇ ಫೋನ್ ಮಾಡಿ ಕೇಳ್ಬೇಕು.
ಹ್ಞೂ
ಸೊ ಅವ್ರಿಗೆ ಒಂದು ನಿಮ್ ನಂಬರು ಇಲ್ಲ ದೇವಸ್ಥಾನದ ಒಂದು ನಂಬರು ಏನಾದ್ರು ಕೊಡಿ ಅವ್ರಿಗೆ, ಹೇಳ್ಬೋದು ಅವ್ರಿಗೆ.
ಹ್ಞೂ ಇದೆ ದೇವಸ್ಥಾನದ್ದು ವಸಂತ ಕುಮಾರ್ ಅಂತ ಇದ್ದಾನೆ, ಅಲ್ಲಿದೆ.
ಹ್ಮ್ ಹ್ಮ್ ಹಾ
ಆಮೇಲೆ ಕೊಡ್ತೀನಿ ಆ ನಂಬರು. ನಮ್ಮದು ಇದೆ, ತಗೊಳ್ಳಿ ಬೇಕಾದ್ರೆ.
ಹಾ ಹೇಳಿ.
Nine double four eight five one eight two double seven ಅದು. ಇನ್ನೊಂದು ನಂಬರ್ ಇದೆ ನನ್ನ ತಮ್ಮಂದು, ವಾಸುದೇವ್ ಭಟ್ಟರ್ ಅಂತ, Eight one nine triple seven triple seven four, Vasudev Bhatta ಅಂತ ಇಬ್ಬರು ಇರ್ತೀವಿ. ಆಮೇಲೆ ವಸಂತ ಅಂತ ನಮ್ಮ ದೇವಸ್ಥಾನದ ವರ್ಕರು, ಅವರು ಆಫೀಸಲ್ಲಿ ಇರ್ತಾನೆ ಯಾವಾಗಲೂ. ಅವ್ರಿಗೆ ಹೇಳಿದ್ರು ಅವನು ಇಮಿಡಿಯೇಟಾಗಿ ಇಂಥ ದಿನ ಅಂತಲೂ ಹೇಳ್ತಾನೆ. ನಿಮ್ಗೆ ಡೆ ದಿನ ಗೊತ್ತಿಲ್ಲ ಅಂದರೆ ಇಮಿಡಿಯೇಟಾಗಿ ಡೈರಿ ನೋಡಿಬಿಟ್ಟು ಮಾಹಿತಿ ಕೊಡ್ತಾನೆ.
ಸರಿ, ತುಂಬಾ ಧನ್ಯವಾದ ಗುರುಗಳೇ, ತುಂಬಾ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ.
ನಮಸ್ಕಾರ. ಹಾಂ,
ಆದಷ್ಟು ಬೇಗ ಪ್ರೇಕ್ಷಕರು ಬರೋ ತರ ಇದ್ದಾರೆ ಎಲ್ಲಾರು ನಮ್ಗೆ.
ಆಗಲಿ, ಒಳ್ಳೇದಾಗಲಿ.
ಖಂಡಿತ ಅವ್ರಿಗೆಲ್ಲ ಒಂದು ಒಳ್ಳೇದಾಗ್ಲಿ ಅಂತ ಒಂದು ಬೇಡ್ಕೊಂಡು
ನಮ್ಮ ವಲ್ಲಭರಾಯ ಸ್ವಾಮಿ ನಂಬಿದ್ರೆ ಒಳ್ಳೇದಾಗತ್ತೆ.
ತುಂಬಾ thanks, ತುಂಬಾ ಧನ್ಯವಾದ ಗುರುಗಳೇ.
ಹಾಂ, ನಮಸ್ತೆ.